ಹತ್ತು ಹದಿನೈದು ಇಪ್ಪತ್ತು ವರ್ಷ ಆಯ್ತು ನಾವೆಲ್ಲ ಶಾಂತಕ್ಕಾಗ್ಲಿ ನಾವಾಗ್ಲಿ ಕಲ್ಮೇಶನಾಗ್ಲಿ ಹಾಡ್ಕೋತ್ ಮಾಡ್ಕೋತ ಬಂದೀವಿ. ಆದ್ರ ಒಬ್ಬ ಅಜ್ಞಾನಿ ಹುಡುಗ ಸುಜ್ಞಾನಿ ಹಂಗ ಮಾತಾಡ್ತಾನಲ್ಲ, ಇದು ಬಹಳ ಮಾತು ಸರ್.
ಹೌದಾ?
ಆ ಒಂದು ಸಂಘ ಅಂತ ಅದೈತಿ.
ಹೌದು ಹೌದು.
ಅದಕ್ಕೆ ಭಕ್ತ ಕನಕದಾಸರು ಹೇಳ್ತಾರೆ, ಅಜ್ಞಾನಿಗಳ ಕೂಡ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳ ಕೂಡ ಜಗಳವೇ ಲೇಸು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀವಿ.
ಏನಪ್ಪ?
ಇವತ್ತ ಹುಲ್ಲು ಮಾರು ಹೂ ಮಾರು ಜಾಗದೊಳಗೆ ಹುಲ್ಲು ಎಂದು ಮಾರಬಾರ್ದು ಅಂತಕ್ಕಂಥ ವಿಚಾರ ಇಟ್ಕೊಂಡು ಹೂ ಮಾಡವ್ರ ಸಂಘ ಮಾಡಿ ಅನ್ನತ್ತೈತಿ. ಇವತ್ತು ಸಿದ್ಧರ ಸಿದ್ಧ ಸಿದ್ಧಾರ್ಥಿಗೆ ಒಳಗ ಇವತ್ತು ತಮ್ಮ ನಿಂದಿನ ಯೂಟ್ಯೂಬ್ದಾಗ ಬರ್ತೀನಿ ನಾಳೆ.
ಹೌದು.
ಹಾ, ಹಾಲಪ್ಪಣ್ಣ ಅದಾರು, ಎಲ್ಲರ ಹೆಸರು ಹೇಳ್ತೀನಿ ನೋಡಿ ಸರ್, ಐದು ಮಂದಿ. ಇದು ಜ್ಞಾಪಕ ಶಕ್ತಿ ಸರ್.
ಹಾ
ಇದು ನಿಜವಾಗಿಯೂ ಕುರಿ ಕಾಯ್ಕೋತ ಹೆಂಗ ಸಿದ್ಧ ಮಾಳಿಗರಾಯ ಕುರಿ ಕಾಯ್ದ ಹಗಲಿ ಹೊತ್ತಿನಾಗ ರಾತ್ರಿ ಹೊತ್ತಿನಾಗ ದೇವ್ರ ನಾಮನ ಮಾಡ್ತಿದ್ಲ, ಹಂಗ ಯಾವತ್ತು ಸದಾ ಹಗಲಿ ಹೊತ್ತಿನೊಳಗೆ ಅದ್ರ ಕಾಯಕ, ರಾತ್ರಿ ಹೊತ್ತಿನೊಳಗೆ ಶಿವಸ್ಥಾನ ನುಡಿಯನ್ನ ನುಡಿತ ಎಲ್ಲಿ ಕಲ್ಮೇಶಿ ಹಾಡಿರ್ತಾವಲ್ಲ ಅಲ್ಲಿ ಹೋಗಿ ಬೇತ ಮೂಲ್ಯ ಕೂತು ಕೇಳುದು ಸರ್.
ಹೌದು.
ಇವೊಂದೊಂದು ಹಾಬಿ. ಎಲ್ಲಿ ಸಂಕನಾಳ ಗುರುನಿಂಗ್ ಹಾಡ್ತಾನೆ ಅಲ್ಲಿ ಹೋಗಿ ಕೇಳುದು, ಎಲ್ಲಿ ಶಾಂತಾಕ್ ಹಾಡ್ತಾಳ ಅಲ್ಲಿ ಹೋಗಿ ಕೇಳುದು. ಕಡಿಮೆ ಅಂದ್ರ ನನ್ನ ಕಿತ್ತನು ಹೆಚ್ಚಿಗೆ ಸಭೆಗಳ ನಾವು ಭಾಗಿಯಾಗಿದ್ದಾನೆ ಸರ್ ಈ ಭಾಗದಾಗ, ಎಲ್ಲಿ ತಪ್ಪಿಸುದಿಲ್ಲ.
ಹೌದು ಹೌದಪ್ಪ ಹೌದು
ಇಂಥ ಒಬ್ಬ ಒಳ್ಳೆ ಹುಡುಗ ಇಲ್ಲಿ ಬಂದು ನಾನು ಕೇಳಿದೆ, ಸರ್ ನಾನು ಮಾತಾಡ್ತೇನಂದ್ರೆ ತಮ್ಮ ಎರಡು ಸಂದರೆ ಮುಗಿಲಿನ್ಯ ಮಂದಿದ್ದಾಗ ಮಾತಾಡಿದ್ರೆ ನಿನ್ನ ಮಾತಾಡಕೂಡುದಿಲ್ಲ ಅವ್ರ, ಅದಕ್ಕೆ ಸ್ವಲ್ಪ ತಿಳಿದವ್ರು ಅಷ್ಟೇ ಅದಾರ ಇಲ್ಲಿ. ಅಂದ್ರೆ ಅವನ ವಿದ್ಯೆ ಏನೈತೆ ಅನ್ನೋದು ನಾಲ್ಕು ಮಂದಿಗೆ ಗೊತ್ತಾಗ್ಲಿ ಅನ್ನೋ ದೃಷ್ಟಿಯಿಂದ ಅವನು ಇವತ್ತು ಏನ್ ಮಾಡಿ ಅಂದ್ರೆ ಮಾತಾಡ್ಲಕ್ ಹಚ್ಚಿದೀವಿ. ಸಂಘ ಭಾಳ ಮಾತದ. ನಮ್ಮ ಅಕ್ಕ ಮಾತಾಡಕತ್ತಿಲ್ಲ ಸಂಘದ ಬಗ್ಗೆ. ಸಜ್ಜನರ ಸಂಘವಿದು ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘವಿದು ಬಚ್ಚಲೊಳಗೆ ಬಿದ್ದ ರೊಜ್ಜಿನಂತೆ ಅಂತಕ್ಕಂಥ ಮಾತನ್ನ ಶಾಂತಕ್ಕ ಹಾಡ್ತಾ ಇದ್ದಳು.
ಹೌದು.
ಬಹುಶಃ ನಾವು ಅವರು ಸೇರಿ ಒಂದ ಈಗ ಒಂದು ಮೂರ್ನಾಲ್ಕು ವರ್ಷ ಅದು ಕೂಡಿಲ್ಲ.
ಹಾ
ಶಾಂತಕ್ಕ ಆ ಏನ್ ಅವರಿದ್ದಲ್ಲಿ ನಾನು ಹೋಗಿಲ್ಲ, ನಾನು ಇದ್ದಲ್ಲಿ ಅವ್ರು ಬಂದಿಲ್ಲ, ಗೊತ್ತಿಲ್ಲ.
ಹೌದು ಹೌದು
ಒಟ್ಟಾರೆಯಾಗಿ ಆ ಅಮೋಘ ಸಿದ್ಧನ ಮಠಮನಿ ಒಳಗೆ ಫಸ್ಟ್ ಹೆಣ್ಮಗಳ ಹಾಡಾಕತ್ತಕ್ಕೆ ಯಾರಂತ ಕೇಳಿದ್ರೆ ನಮ್ಮ ಶಾಂತಕ್ಕಗೆ ಒಂದ್ಸಾರಿ ಜೋರಾದ ನಾವು ಚಪ್ಪಾಳೆ ತಟ್ಟಲೇಬೇಕು ಸರ್.
ಹೌದು ಹೌದು
ನೋಡಿ, ಇವತ್ತು ಮರಾಠ ಸಮಾಜದಾಗ ಹುಟ್ಟಿದ್ರು ಕೂಡ ಮರಾಠ ಸಮಾಜ ಅಂದ್ರೆ ಸಾಮಾನ್ಯ ಅಲ್ಲ. ಕೈಯಾಗ ಖಡ್ಗ ಹಿಡಿದ ಸಮಾಜ ಯಾರ್ದಂತ ಕೇಳಿದ್ರೆ ನಿಂದೇವ ಶಿವಾಜಿ ಮಹಾರಾಜ ವಂಶಸ್ಥದೀನಿ, ನೀನು ಹಗುರಿ ವ್ಯಕ್ತಿ ಅಲ್ಲ. ಆಕೆ ಹೇಳಿದಳ, ಭಂಡಾರ ಒಲಿಬೇಕಾದ್ರೆ ಹಂಗ ಒಲಿದಿಲ್ಲ, ಕಾಯಕ ಮಾಡಿದಾಗ ಭಗವಂತ ಮೆಚ್ತಾನ. ಆ ಭಗವಂತನ ನಿನಗೇನ್ ಮಾಡ್ಯಾನಂದ್ರೆ ಒಲದಾನ. ನಿನಗೆ ಭಂಡಾರ ಏನ್ ಮಾಡೈತಿ ಅಂದ್ರೆ ನಿನ್ನ ಬಂಗಾರದ ಹಂಗ ಬೆಳೆಸೈತಿ.
ಹೌದು
ನೀ ಅಮೋಘ ಮೇಲೆ ಭಕ್ತಿ ಇಟ್ಟು ದುಡ್ದದಿ, ಮಾಳಿಗಿರಾನ್ ಚರಿತ್ರೆ ನಾಡಿನ ತುಂಬೆಲ್ಲ ಹಾಡಿ ಅಂತೇಳಿ ನಿನಗೆ ಭಗವಂತ ಏನ್ ಮಾಡ್ಯಾನ ಭಂಡಾರದೊಳಗೆ ಬೆಳಕಿಗೆ ತಂದಾನ ತಂಗಿ. ನಿನ್ನ ನಿನ್ನ ಕಾಯಕ್ಕೆ ಹಿಂಗ ಸೂರ್ಯಚಂದ್ರ ನೆಲಗಂಗೆ ಆಕಾಶ ಇರುವವರೆಗೆ ಹೋಗ್ಲಿ ಅಂತಕ್ಕಂಥ ಮಾತನ್ನು ಹೇಳಿ ಕಲ್ಮೇಶನವ್ರು ಎರಡು ಮಾತು ಮಾತಾಡ್ಬೇಕು ಅನ್ನೋ ಬದಲು ತಮ್ಮಲ್ಲಿ ವಿನಂತಿ.
ಯಾವ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕಿನ ಬಸ್ಸು ಹನಗಂಡಿ ಅಂತ ಹೇಳಿ
ಹೌದು ಹೌದು.
ಸಾಕಿನ ಹಿಡ್ಕಲ್ಲ. ಇವು ಹೆಂಗ ಅದಾನಪ್ಪ ಅಂತ ಕೇಳಿದ್ರೆ ಕವಿರತ್ನ ಕಾಳಿದಾಸ ಇದ್ದಂಗ ಇವ.
ಹಾ
ಕುರಿ ಕಾಯಿತ ಕವಿರತ್ನ ಕಾಳಿದಾಸ ಆದ.
ಹೌದು
ಹಂಗ ಬಹುಶಃ ನಮ್ಮ ರಾಯಬಾಗ ತಾಲೂಕಿನೊಳಗ ಈ ಬಸವಣ್ಣ ಇವನು ಒಬ್ಬ ಹಿಡ್ಕಲ ಈ ಭಾಗ ರಾಯಬಾಗ ಭಾಗದಾಗ ಇವನು ಒಬ್ಬ ಕವಿರತ್ನ ಕಾಳಿದಾಸ ಸಭಾ ಅಂತ ಹೇಳ್ತೇವೆ.
ಹೌದು ಹೌದಪ್ಪ ಹೌದು.
ಯಾಕೆ ಕೇಳಿದ್ರೆ ಗಂಟಿ ಸರ್ ಅವರು ಹಸ್ಕು, ಯಾಕಂದ್ರೆ ಕನ್ನಡ ಶಾಲೆಯ ಹೆಡ್ ಮಾಸ್ಟರ್.
ಹೌದು.
ನಾವು ಇದನ್ನೇ ಕಾಯಕ ಮಾಡ್ಕೊಂಡು ನಾವು ಸಾಹಿತ್ಯ ಬರೋದು ಮಾತಾಡೋದು ನಾವು ದೊಡ್ಡ ಮಾತಲ್ಲ, ನಮ್ಮ ಶಾಂತಕ್ಕ ಮಾತಾಡೋದು ದೊಡ್ಡ ಮಾತಲ್ಲ. ಒಬ್ಬ ಕುರಿ ಕಾಯಕಂತ ಹುಡುಗ ಬಂದ ಇಂಥ ಒಂದು ಬ್ರಹ್ಮ ವೇದಿಕೆ ಮ್ಯಾಗ ಎಷ್ಟೋ ಮಂದಿ ಕಲ್ಮೇಶ್ವರ್ ಅದಾರಂದ್ರ ದಿವಸ ಮಾತಾಡ ಅವ್ರದ ಚಡ್ಡಿ ಡಿಲ್ಲ ಹಾಕಾವ್.
ಹಾ.
ಶಾಂತಕ್ಕದಾಳ ಮಗಲಾಗ ಅಂದ್ರೆ ಎಷ್ಟೋ ಮಂದಿ ಸಣ್ಣ ಸಡ್ಲಕ್ಕಾವ್.
ಹೌದು.
ಅಂತಾದ್ರಾಗ ಪಟ್ಟ ಹಾಕೊಂಡು ಬಂದು ಪಿಟ್ಟಾಗಿ ಮಾತಾಡ್ತಕ್ಕಂಥ ಯುವಕ ಯಾರು ಇದ್ರೆ ನಮ್ಮ ಬಸ್ಸು ಹನಗಂಡಿ ಬಂದು.
ಹೌದು ಹೌದಪ್ಪ ಹೌದು.
ನಾ ಒಂದು ಮಾತು ಕೇಳ್ತೀನಿ, ಯಾಕಂದ್ರೆ ನಮ್ಮ ಮ್ಯಾಳಗಳು ಭಾಳ ಅದಾವ, ಸಾವಿರಾರು ಮ್ಯಾಳ ಎಲ್ಲ ಕಡೆ ನನಗ ಮಾತಾಡಕ್ ಹೋಗೋದಾಗಂಗಿಲ್ಲ. ಯಾವಾಗರೇ ಒಂದು ಮ್ಯಾಳಿಂದ ಫೋನ್ ಬತ್ತಂದ್ರೆ ನಾನು ನಮ್ಮ ಮ್ಯಾಳ ಬಿಟ್ಟು ಮಂದಿ ಮ್ಯಾಳದಾಗ ಮಾತಾಡಂಗಿಲ್ಲ. ಯಾವಾಗರೇ ಮಾತಾಡಕ್ಕೆ ಬರ್ರಿ ಸರ್ ಅಂದ್ರಂದ್ರ ನಾ ಫೋನ್ ಮಾಡಿದಾಗ ಆ ಮ್ಯಾಳಕ್ಕೆ ಹೋಗಿ ಮಾತಾಡೋದು ಶಕ್ತಿ ಭಗವಂತಿನ ಕೂಡ್ಲಿ, ನಾ ಫೋನ್ ಹಚ್ಚಿದಾಗ ನೀ ಫೋನ್ ರಿಸೀವ್ ಮಾಡ್ಬೇಕಂತೇಳಿ ನಂದು ವಿನಂತಿ.
Okay okay okay.
Sir ಬಟ್ಟಿದ ಒಂದು ಬೆಟ್ಟಕ್ಕ ಇದೇ ಅಳಗೋಡಿ ಹನುಮಂತ ಮಾಸ್ತರ ನಮ್ಮ ಪ್ರೀತಿ ಶಿಶಿ ಮಗ ಎರಡೂ ಮೇಳದಾಗ ಮಾತಾಡ್ತಾರ.
ಹೌದು. ಹಾ.
ತೊದಲ್ ಬಗಿ ಮಾಳು ಜನಪದ ಹಾಡ್ತಾನ, ಡೊಳ್ಳಿನ ಪದ ಗಂಟಿ ಸರ್. ಯಾಕಂದ್ರೆ ಕನ್ನಡ ಶಾಲೆ ಒಳಗೆ ನಮ್ಮ ಪರ್ತೋಡಿ ಕೆಲಸಾಕಿದ್ದಾಗ ಅವ್ರ ಮೊದಲು ನಮ್ಮ ಶಿಷ್ಯ ಮಕ್ಕಳೇ ಈಗ ಉಪನ್ಯಾಸಕರು ಎಲ್ಲ ಮಾಡ್ತಾರ. ಆದ್ರೂ ಯಾಕಂತಂದ್ರೆ ಒಬ್ಬೊಬ್ರ ಕೈಗುಣದಿಂದ ಒಳ್ಳೆಯವ್ರ ಅಕ್ಕಾರ. ತಮ್ಮ ಶಾಂತಾಕನ ಮೇಳದಾಗ ಬಂದು ಮಾತಾಡಿ ಅನಂತ ಕೋಟಿ ಧನ್ಯವಾದಗಳು. ಶಾಂತಾಕಟ್ಟ ಜಲ್ದಿ ಮಗಳ ಹಾಡು ಕೂಡ ಹೇಳು.
ಅವಂಗ ಮಗಳು ಕೊಡೋದಾಗತ್ತ ನಾ ಯಾಕೆ ಬರ್ತೀನಪ್ಪ ಇತ್ತಾಕ?
ನೀನ್ ನೀನ್ ಎಲ್ಲ ಶಾಂತಾಕನ ಮಗಳಿಗೆ ಹಾದಿಕಾಯಿ ಹಿಡಿಸ್ಕೊಂಡ್ರ ಕಾಂತಾರೆ ಇವ್ರು.
ಇಬ್ಬರು ಇರ್ಲಿ.
ಅದಕ್ಕ ಹಾಲ ಮತದಲ್ಲಿ ಹೊತ್ತು ಹೋರಾಡಿ ನತ್ತ ನಡೆದಾಡಿ ಯಾವ ನಮ್ಮ ಅರಟ್ಯಾಳ ಕಲ್ಮೇಶಿ ಮಸ್ತರ ಅಂತ ಗುರುಗಳ ಆಶೀರ್ವಾದ ನಮ್ಮ ಮ್ಯಾಗಿರ್ಲಿ.
ಹೌದ್.
ಅದಕ್ಕೆ ನಮ್ಮ ಇಂಗಳೇಶ್ವರ ಸಿರ್ಸಲ ಕಂಚಿನ ಕಂಠ ಧ್ಯಾನಕ್ಕೆ ಹೋಗಿಲ್ಲ ಅಂತ ಹೇಳಿದ್ರು.
ಇರ್ಲಿ. ಹಾ.
ಅರಟ್ಯಾಳ ಕಲ್ಮೇಶಿ ಸಣ್ಣವ ಕೆನಕ ಬ್ಯಾಡ ಮಿಡಿ ನಾಗರ ಹಾವ.
ಬುಸ್.
ಅಮೋಘ ಸಿದ್ಧನ ಮಾರದವ್ರ ಅಂಜಿ ಭಂಡಾರ ಹಿಡಿಯಾಗಿಲ್ಲ.
ಹೌದ್.
ಅದಕ್ಕೆ ಇರ್ಲಿ.
ಆಹಾ.
ಅದಕ್ಕೆ ತಮ್ಮ.
ಮೊದಲಾಕಿ ಕಲ್ಮೇಶ್ವರ ಒಂದ್ ಮಾತಾಗ ಏರಿಸ್ತಾರ, ಒಂದ್ ಮಾತ ಇಳಿಸ್ತಾರ. ನೀನು ನನ್ನ ಶಿಶುಮಗ ಹಾಗೆ ಮಾಡಕತ್ತೀಯ.
ನಿಮಗಿಬ್ಬರಿಗೆ ಅನ್ಸಾಗಿಲ್ಲ ನಾವು.
ಹಾ, ದಯವಿಟ್ಟು ಬಹಳ ಒಳ್ಳೆ ಮಾತನ್ನು ಮಾತಾಡಿದಿ. ಆದ್ರೆ ನನ್ನ ಕಡೆ ಮಾತಾಡಿ ಶಾಂತಾಕಿ ನನ್ಬೇಡ.
ಹೌದು.
ಯಾಕಂತಂದ್ರೆ ಮೊದಲಾಗಿ ಶಾಂತ ಗುಣ ಹತ್ತಿದ್ರೆ ಶಾಂತ ಮಂದ ಇನ್ನ ಮತ್ತವ್ರಿಗನ್ನು.
ಹಾ ಹೌದು.
ಯಾಕಂತಂದ್ರೆ ಬಗ್ಗೆ ಒಳ್ಳೆ ಕಲಾವಿದೆ, ಮರಾಠ ಸಮಾಜದ ಹುಟ್ಟಿದ್ರು ಕೂಡ ಭೇದ ಭಾವೈಕ್ಯತೆ ಮಾಡದೆ ಪ್ರೀತಿಯಿಂದ ಆಲಿಸಿ ನಮ್ಮ ಅಣ್ಣ ಅಂತ ತಿಳ್ಕೊಂಡು ನಮ್ಮನ್ನು ಸ್ವೀಕಾರ ಮಾಡ್ಯಾಳ.
ಹೌದು.
ನಮಗೆ ಐದು ಮಂದಿ ಅಕ್ಕ ತಂಗಿರಿದ್ರು, ನೀನು ಆರೇದಕ್ಕೆ ನಮ್ಮ ತಂಗಿ ತಿಳ್ಕೊಂಡು ಅವಿ ಶಿರುಮಠನ ಕೂಡ ನಾ ತಂಗಿ ಅಂತ ಭಾವಿಸ್ತಾ ತಿಳ್ಕೊಂಡು ಈ ತುಂಬಿದ ಸಭೆ ಹೇಳ್ತಾನ. ನಮಸ್ಕಾರ.
ಹೌದು ಹೌದಪ್ಪ ಹೌದು.
ಇಲ್ಲ ಇನ್ನಟ್ಟು ಏನು ಅನ್ಸಿಕದ್ ಹೇಳ, ಅದೇ ಸಮಯ ಇದ ಸಿಕ್ಕೈತಿ ಅವಕಾಶ, ಏನು ಹೊಳ್ಳೆ ಸಿಗಂಗಿಲ್ಲ. ಯಾಕ್ರಿ? ಏನು ಸಿದ್ದರಾಮಯ್ಯ ಸಾಹೇಬ ಎರಡು ಸಲ ಮುಖ್ಯಮಂತ್ರಿ ಆಗ್ಯಾನ, ಹೊಳ್ಳಿ ಇನ್ನು ಮತ್ತೊಮ್ಮೆ ಆಗುದು ನಾವು ನೋಡು ಸೌಭಾಗ್ಯ ಸಿಗ್ತೈತಿಲ್ಲ ಗೊತ್ತು. ಅದಕ್ಕೆ ಏನೋ ಚಾನ್ಸ್ ಸಿಕ್ಕೈತಿ. ಇದ ಯೂಟ್ಯೂಬ್ದಾಗ ಏಟ್ ತುರ್ಕೋದಿ ತುರ್ಕೋ.
ಹೌದು.